Hi hello, welcome back to Bhumikakumar YouTube channel. ನಾನು ಮಧ್ಯಾಹ್ನ ಹನ್ನೆರಡೂವರೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಬ್ಲಾಗು ಅಂತಂದರೆ, ಗೌರಿ ಗಣೇಶ ಹಬ್ಬ ಬಂತಲ್ಲ, ಸ್ವಲ್ಪ ಸಿಟಿಗೆ ಹೋಗಿ ಪೂಜೆ ಸಾಮಾನು ತರೋದಿತ್ತು. ಹಾಗೆ ನನ್ನ ನಾದಿನಿ ಮಗಳನ್ನ ಅವ್ರ ತಂದೆ ಬರ್ತಿದ್ದಾರೆ, ಬಸ್ ಸ್ಟಾಪ್ ಹತ್ರ ಬಿಡೋಕೆ ಹೋಗ್ತಾಯಿದ್ದೀನಿ. ಸಿಟಿಗೆ ಹೋಗಿ ಬ್ಲಾಗ್ ಕಂಟಿನ್ಯೂ ಮಾಡಿ.
ವಿನು, ಈಗ ನಾವು ಸಿಟಿಗೆ ಬಂದಿದ್ವಿ. ನನ್ನ ನಾದಿನಿ ಮಗಳನ್ನ ಜೊತೆಗೆ ಅವಳೆ. ಈಗ ಅವಳನ್ನ
ಈಗ ಪೂಜೆ ಸಾಮಾನು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಒಂದು ಶಾರ್ಟ್ ಕಟ್ ಇದೆ, ಅಲ್ಲಿಂದ ಹೋಗ್ತಾ ಇದ್ದೀವಿ ಒಳಗಡೆ, ಮಾರ್ಕೆಟ್ ಒಳಗಡೆ. ಈಗ ನನ್ನ ವೀಡಿಯೋನ ವಿನುತಾ ಮಾಡ್ತಿದ್ದಾಳೆ. ಈಗ ನಾನು ಈ ಪೂಜೆ ಸಾಮಾನು ತೊಗೊಳೋದನ್ನೆಲ್ಲ ನಾನು ಮಾಡ್ತೀನಿ ಅಂತಂದು, ಆಯಿತು ಮಾಡು ಅಂತ ಅವಳ ಕೈ ಕೊಟ್ಟಿದ್ದೀನಿ ಫೋನ್ನ. ಈಗ ನಾನು ತೊಗೊಳೋದನ್ನೆಲ್ಲ ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ. ನಾನೀಗ ಪೂಜೆ ಸಾಮಾನು ಅಂಗಡಿ ಹತ್ರ ಬಂದೆ ಪೂಜೆ ಸಾಮಾನು ತೊಗೊಳಕ್ಕೆ. ತುಂಬ ಜನ ಇದ್ದಾರೆ, ತುಂಬ ಚೆನ್ನಾಗಿದೆ. ಹಾರಗಳೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ತೋರಣ ಎಲ್ಲ ತುಂಬ ಚೆನ್ನಾಗಿದೆ, ಒಂದೊಂದಕ್ಕೂ ತುಂಬ ಚೆನ್ನಾಗಿದೆ. ಹೂಗಳಂತೂ ಕೆಣಕಕ್ಕೆ ಆಗಲ್ಲ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ನಾನು ಬಿಡಿ ಹೂ ತಗೊಂಡೆ. ಈಗ ಅವಳಿಗೀಗ ಬಳೆ ತೊಗೊಳಕ್ಕೆ ಬಂದಿದ್ದೀವಿ.
ಯಾವ ಕಲರು ವಿನುತಾ? ವಿನುತಾ ಸಿಕ್ತಾ ಬಳೆ? ಹ್ಮ್, ಈ ಕಲರ್ ಅಲ್ವಾ? ವಿನುತನ್ಗಂತೂ ತುಂಬಾ ಹೊಟ್ಟೆ ಅಂತೂ ಹಸಿತೈತೆ ಅಲ್ವಾ?
ಆಮೇಲೆ ನಮ್ಮ ಅಕ್ಕ ಬಂದಿದ್ರು ಪೂಜೆ ಸಾಮಾನು ತಗೋಬೇಕು ಅಂತ ತಗೊಂಡು ಮಾರ್ಕೆಟಿಂದ ಆಚೆ ಬರ್ತಾ ಅಲ್ಲಿ ಗಣೇಶಗಳೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ರು. ಆಮೇಲಿಂದ ಅಣ್ಣ ಬಂದರು ವಿನೂತನ ಕರ್ಕೋಬೇಕು ಅಂತ. ಆಮೇಲೆ ಈ ಸೈಡೂ ತುಂಬ ಚೆನ್ನಾಗಿತ್ತು ಗಣೇಶ, ತುಂಬ ಚೆನ್ನಾಗಿ ರೆಡಿ ಮಾಡಿಟ್ಟಿದ್ರು. ನೋಡೋಕ್ಕೆ ಒಂಥರ ಸಂ ಖುಷಿ ಆಗ್ತಿತ್ತು. ಅದನ್ನ ನೋಡಿಕೊಂಡು ಮುಂದೆ ಹೋಗ್ತಾ ಊಟ ಮಾಡಬೇಕು ಅಂತ ಹೋಗ್ತಾ ಇದ್ವಿ. ಹೋಟೆಲ್ಗೆ ಬಂದಿದ್ವಿ. ನಾನು, ನಮ್ಮ ಅಕ್ಕ, ಅಣ್ಣ, ವಿನುತಾ ಎಲ್ಲ ಊಟ ಮಾಡಿಕೊಂಡು ಈಗ ವಿನುತನಿಗೆ ಬಾಯ್ ಹೇಳ್ತಾ
ಬಾಯ್ ವಿನುತಾ.
ನಾವಿಲ್ಲಿ ಆನೆ ಬಂತು ಅಂತ ಆನೆ ನೋಡೋಕೆ ನಿಂತ್ಕೊಂಡ್ವಿ.
ಆನೆ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.